ಎಲಿಮಿನೇಟ್ ಎಂದು ಮನೆಯಿಂದ ಆಚೆ ಹೋಗಿದ್ದ ತ್ರಿವಿಕ್ರಮ್ ಅವರನ್ನು ಮತ್ತೆ ಬಿಗ್ ಬಾಸ್ ಮನೆಯೊಳಗೆ ಕರೆಸಲಾಗಿದೆ. ಕಳೆದ ವಾರ ಎರಡು ಎಲಿಮಿನೇಷನ್ ಇದ್ದ ಕಾರಣಕ್ಕೆ ತ್ರಿವಿಕ್ರಮ್ ಅವರು ಎಲಿಮಿನೇಟ್ ಆಗಿಲ್ಲ. ಅವರು ಬರುವಾಗ ನೀವು ಯಾರು ಅವರ ಮಾತಿಗೆ ರಿಯಾಕ್ಟ್ ಮಾಡಬಾರದು ಎಂದು ಕಿಚ್ಚ ಸುದೀಪ್ ಹೇಳಿದ್ದಾರೆ. ಅದರಂತೆ ತ್ರಿವಿಕ್ರಮ್ ಒಳಗೆ ಬಂದಾಗ ಯಾರು ಕೂಡ ಕಿಚ್ಚ ಕೊಟ್ಟ ಟಾಸ್ಕ್ ಮರೆಯದೆ ಮಾತನಾಡದೆ ಕೂತಿದ್ದಾರೆ. ಚೈತ್ರಾ ಅವರು ಕನ್ಫೆಷನ್ ರೂಮ್ ಬಳಿ ಹೋಗಿದ್ದು, ಇದಕ್ಕೆ ಕಿಚ್ಚ ಸುದೀಪ್ ನೀವೆಲ್ಲರೂ ಡೈರೆಕ್ಟರ್ಗಳೇ ಎಂದಿದ್ದಾರೆ. ಇದಕ್ಕೆ ಚೈತ್ರ ಹಾಗೆ ಇಲ್ಲ, ಅಲ್ಲಿ ಸದ್ದು ಬಂತು, ತ್ರಿವಿಕ್ರಮ್ ಬಂದರು ಅಂತ ಅಂದ್ಕೊಂಡು ಹೋದೆ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಚೈತ್ರ ಅವರು ತನ್ನ ಮಾತಿನಿಂದ ಎಲ್ಲರಿಗೂ ನೋವು ಆಗುತ್ತದೆ ಎಂದು ಒಬ್ಬರೇ ಕೂತು ಕಣ್ಣೀರು ಇಟ್ಟಿದ್ದಾರೆ. ಇದಕ್ಕೆ ಭವ್ಯಗೌಡ ನಿಮ್ಮ ಜೋರು ಧ್ವನಿ ಕಿರಿಕಿರಿ ಹಾಗೆ ಇರುತ್ತದೆ, ಅದಕ್ಕೆ ಎಲ್ಲರೂ ಹಾಗೆ ಹೇಳುತ್ತಾರೆ ಅಂತ ಧೈರ್ಯ ತುಂಬಿದ್ದಾರೆ. ನನಗೆ ಫೇಮ್ ನೇಮ್ ಎಲ್ಲ ತಂದುಕೊಟ್ಟದ್ದು ನಮ್ಮ ತಾಯಿ ಚೌಡೇಶ್ವರಿ ಅಂತ ಚೈತ್ರ ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಟಾಸ್ಕ್ ನೀಡಲಾಗಿದ್ದು, ಅದರಂತೆ ಸ್ಪರ್ಧಿಗಳು ಮುಖಕ್ಕೆ ಕಾಫಿ ಎರಚಿ ಯಾರು ದೊಡ್ಡ ಮನೆಯಲ್ಲಿ ಎಚ್ಚೆತ್ತುಕೊಳ್ಳಬೇಕೆಂದು ಆಗಿತ್ತು. ರಜತ್ ಅವರು ಗೌತಮಿ ಅವರ ಹೆಸರು ತೆಗೆದು ನೀವು ನಿಮ್ಮ ವೈಯಕ್ತಿಕ ಆಟವನ್ನು ಆಡಬೇಕೆಂದು ಮುಖಕ್ಕೆ ಕಾಫಿ ಎರಚಿದ್ದಾರೆ. ಇನ್ನೊಂದು ಕಡೆ ಗೌತಮಿ ಅವರು ಮಂಜು ಮುಖಕ್ಕೆ ಕಾಫಿ ಎರಚಿ ನೀವು ನಿಮ್ಮ ಆಟವನ್ನು ಆಡ್ತಿಲ್ಲ, ಯೂಟರ್ನ್ ತೆಗೆದು ನಿಮ್ಮ ಆಟವನ್ನು ಆಡಬೇಕು ಅಂತ ಹೇಳಿದ್ದಾರೆ. ಗೌತಮಿ ಅವರು ಇದ್ದಾಗ ಮಂಜು ಮಾತನಾಡಲ್ಲ, ಗೌತಮಿ ಅವರಿಗೆ ಹೆದರಿಕೊಳ್ಳುತ್ತಾರೆ, ಹಾಗಾಗಿ ಅವರು ಎಚ್ಚೆತ್ತುಕೊಳ್ಳಬೇಕೆಂದು ಹೇಳಿದ್ದಾರೆ. ಐಶ್ವರ್ಯ ಅವರು ಚೈತ್ರ ಅವರ ಹೆಸರು ಹೇಳಿದ್ದಾರೆ. ನಿಮ್ಮ ಆಟಗಳಿಗೆ ನಾನು ಬಲಿಪಶು ಆದೆ ಈ ವಾರ ಎಂದಿದ್ದು, ಇದಕ್ಕೆ ಚೈತ್ರ ಅವರು ಟಾರ್ಗೆಟ್ ನಾಮಿನೇಷನ್ ಎನ್ನುವ ಮಾತು ಇದೆ, ಐಶ್ವರ್ಯ ಬಾಯಿಂದಲೇ ಬಂದಿದ್ದು ಅಂತ ಹೇಳಿದ್ದಾರೆ. ಐಶ್ವರ್ಯ ಅವರು ತುಂಬ ಚೆನ್ನಾಗಿ ಸುಳ್ಳು ಹೇಳ್ತಾನೆ ಇದ್ದೀರಾ, ಬಾಯಿ ಮುಚ್ಚೆ ಸಾಕು ಎಂದು ಗರಂ ಆಗಿ ಏಕವಚನದಲ್ಲಿ ಮಾತನಾಡಿದ್ದಾರೆ. ಇತ್ತ ಚೈತ್ರ ಅವರು ನೀನ್ಯಾರು ನನಗೆ ಹೇ ಅನ್ನೋಕೆ, ಬಾಯಿ ಮುಚ್ಚೆಲ್ಲ ಹೇಳಿದರೆ ಸುಮ್ಮನೆ ಇರಲ್ಲ, ಮುಚ್ಕೊಂಡು ಇರು ನೀನು ಎಂದು ಚೈತ್ರ ಮೇಜಿಗೆ ಕೈ ಬಡಿದಿದ್ದಾರೆ. ಪರಿಣಾಮ ಅವರ ಬಳೆ ಕೈ ಬಳೆ ಒಡೆದು ಹೋಗಿದೆ. ಚೈತ್ರ ಅವರ ಕೋಪ ನೋಡಿ ಮನೆ ಮಂದಿ ಶಾಕ್ ಆಗಿದ್ದಾರೆ. ನಿಮ್ಮ ಭಾಷಣವನ್ನು ಹೊರಗಡೆ ಹೋಗಿ ಮಾಡು, ಇಲ್ಲಿ ಮಾಡಬೇಡ ಎಂದು ಐಶ್ವರ್ಯ ಹೇಳಿದ್ದು, ಇದಕ್ಕೆ ಚೈತ್ರ ಗರಂ ಆಗಿದ್ದಾರೆ. ಬಾಯಿ ಮುಚ್ಕೊಂಡು ಇರಿ ಅಂತ ಹೇಳಬೇಡ, ನನಗೆ ಇವರು ಹೇಳೋಕೆ ನೀನು ಯಾರು, ನೀನು ಭಾಷಣವನ್ನು ಹೊರಗಡೆ ಮಾಡು ಎಂದು ತಿರುಗೇಟು ನೀಡಿದ್ದಾರೆ. ನೀವು ಬೇರೆಯವರಿಗೆ ಬಕೆಟ್ ಸಿಂಟ್ಯಾಕ್ಸ್ ಇಟ್ಕೊಳ್ಳೋದಂದರೆ ನೀವೇ ಈ ಮನೆಯಲ್ಲಿ. ಶಶಿ ಅವರು ಹೊರಗೆ ಹೋದ್ಮೇಲೆ ನಿಮ್ಮ ಆಟವನ್ನು ಬದಲಿಸಿದ್ದೀರಿ, ಫ್ರೆಂಡ್ಶಿಪ್ ಬದಲಾಯಿಸಿದ್ದೀರಿ ಎಂದು ಐಶ್ವರ್ಯ ಹೇಳಿದ್ದಾರೆ. ನೀವು ನನ್ನನ್ನು ಬಲಿಪಶು ಮಾಡಿದ್ದೀರಿ ಎಂದು ಕೂಡ ಐಶ್ವರ್ಯ ಹೇಳಿದ್ದಾರೆ. ನನಗೆ ಯಾರಿಗೂ ಸಮರ್ಥನೆ ನೀಡುವ ಅಗತ್ಯ ಇಲ್ಲವೆಂದು ಚೈತ್ರ ಹೇಳಿದ್ದಾರೆ. ನೀನು ನಾಟಕ ಎಲ್ಲ ಶುರು ಮಾಡಿದ್ದು ಅಂತಲೂ ಹೇಳಿದ್ದಾರೆ. ಒಬ್ಬರನ್ನು ಒಬ್ಬರು ಹಂಗಿಸಿಕೊಂಡು ಏಕವಚನದಲ್ಲಿ ವಾಗ್ವಾದವನ್ನೇ ನಡೆಸಿದ್ದಾರೆ. ಇವರಿಬ್ಬರನ್ನು ಮಾತು ಕೇಳಿ ಮನೆ ಮಂದಿಯೆಲ್ಲ ಸುಸ್ತಾಗಿದ್ದಾರೆ. ನೀನು ನರಿ ಎಂದು ಐಶ್ವರ್ಯ ಹೇಳಿದ್ದಾರೆ. ಇದಕ್ಕೆ ಚೈತ್ರ ನರಿ ಕೋಣ ಎಲ್ಲ ನೀನೇ ಎಂದು ಚೈತ್ರಗೆ ಹೇಳಿದ್ದಾರೆ. ಮಂಜು ಅವರು ಚೈತ್ರ ಅವರ ಮುಖಕ್ಕೆ ಎಚ್ಚೆತ್ತುಕೊಳ್ಳಿ, ಯಾರ ಹತ್ರ ಹೇಗೆ ಮಾತನಾಡಬೇಕು ಎಂದನ್ನು ಕಲಿಯಿರಿ ಎಂದು ಹೇಳಿದ್ದಾರೆ. ಮೋಕ್ಷಿತಾ ಅವರು ಮಂಜು ಅವರಿಗೆ ನೀವು ಮೊದಲಿನ ಮಂಜಣ್ಣ ಆಗಿ ಇಲ್ಲ, ನೀವು ಎಚ್ಚೆತ್ತುಕೊಳ್ಳಬೇಕು ಎಂದು ಮುಖಕ್ಕೆ ಕಾಫಿ ಎರಚಬೇಕೆಂದಿದ್ದಾರೆ.
ಇನ್ನು ಹನುಮಂತ ಅವರು ಚೈತ್ರ ಅವರ ಮುಖಕ್ಕೆ ಕಾಫಿ ಎರಚಿದ್ದಾರೆ. ತ್ರಿವಿಕ್ರಮ್ ಅವರು ಮೋಕ್ಷಿತಾ ಅವರ ಮುಖಕ್ಕೆ ನೀವು ನಿಮ್ಮ ಆಟವನ್ನು ಆಡಬೇಕೆಂದು ಕಾಫಿ ಎರಚಿದ್ದಾರೆ. ಧನರಾಜ್ ಅವರು ಹನುಮಂತ ಅವರ ಮುಖಕ್ಕೆ ಕಾಫಿ ಎರಚಿದ್ದಾರೆ. ಇಷ್ಟು ದಿನ ಹನುಮಂತು ಬುದ್ಧಿವಂತರಾಗಿದ್ದರು, ಆದರೆ ಕಳೆದ ವಾರದ ಪರ್ಫಾರ್ಮೆನ್ಸ್ ಡಲ್ ಆಯಿತೆಂದು ಹೇಳಿದ್ದಾರೆ. ಮೊದಲಿನಂತೆ ಹನುಮಂತು ನೀವು ಆಗಬೇಕಂತ ಮಂಜು ಸಾರಿ ಧನರಾಜ್ ಹೇಳಿದ್ದಾರೆ. ಭವ್ಯ ಅವರು ಐಶ್ವರ್ಯ ಮುಖಕ್ಕೆ ಕಾಫಿ ಎರಚಿದ್ದಾರೆ. ಇನ್ನು ಚೈತ್ರ ಅವರು ಐಶ್ವರ್ಯ ಅವರಿಗೆ ನೀವು ಕಳೆದ ಎರಡು ವಾರಗಳಿಂದ ನಿಮ್ಮ ಆಟವನ್ನು ಆಡ್ತಿಲ್ಲ, ನೀವು ಯಾಕೆ ನನ್ನನ್ನು ದಾಳವಾಗಿ ಬಳಸಿಕೊಳ್ತಿದ್ದೀರಿ ಅಂತ ಗೊತ್ತಿಲ್ಲವೆಂದು ಹೇಳಿ ಮುಖಕ್ಕೆ ಕಾಫಿ ಎರಚಿದ್ದಾರೆ. ನಿಮ್ಮ ಹತ್ರ ಮಾತನಾಡೋದು ವೇಸ್ಟ್, ಟಿಶ್ಯೂ ಪೇಪರ್ ವೇಸ್ಟ್, ನೀವು ಹೇಳಿದ ಮಾತುಗಳು ನಿಮ್ಮ ಆತ್ಮಸಾಕ್ಷಿಗೆ ಗೊತ್ತಿದೆ ಎಂದು ಚೈತ್ರ ಅವರಿಗೆ ಹೇಳಿದ್ದಾರೆ. ಇಷ್ಟು ದಿನ ಸ್ನೇಹಿತರಂತಿದ್ದ ಧನರಾಜ್ ಅವರು ಹನುಮಂತ ಅವರ ಮುಖಕ್ಕೆ ಕಾಫಿ ಎರಚಿದ್ದಾರೆ. ರಜತ್ ಅವರು ಗೌತಮಿ ಮುಖಕ್ಕೆ ಕಾಫಿ ಎಸೆದಿದ್ದು, ಮಂಜು ಅವರು ಚೈತ್ರ ಅವರಿಗೆ, ಭವ್ಯ ಅವರು ಐಶ್ವರ್ಯ ಅವರ ಮುಖಕ್ಕೆ ಕಾಫಿ ಎಸೆದಿದ್ದಾರೆ. ಭವ್ಯ ಕ್ಯಾಪ್ಟನ್ ಆಗಿರೋದು ತ್ರಿವಿಕ್ರಮ್ಗೆ ಚೂರು ಇಷ್ಟವಿಲ್ಲ, ಮೇಲ್ನೋಟಕ್ಕೆ ಖುಷಿಯಾಗಿದ್ದಾನೆ ಎಂದು ಮಂಜು ಗೌತಮಿ ಮೋಕ್ಷಿತಾ ಬಳಿ ಮಾತನಾಡುತ್ತಾ ಇದ್ದಾರೆ. ಸೊಂಟ ನೋವು ಎಂದು ಮಲಗಿದ್ದಕ್ಕೆ ತ್ರಿವಿಕ್ರಮ್ ಅವರಿಗೆ ಭವ್ಯ ಅವರು ಲೋಟಕ್ಕೆ ನೀರು ತುಂಬಿಸುವ ಶಿಕ್ಷೆ ನೀಡಿದ್ದು, ಇದಕ್ಕೆ ತ್ರಿವಿಕ್ರಮ್ ನಿಮಗೆ ಬೇಕಾದಾಗ ರೂಲ್ಸ್ ಚೇಂಜ್ ಮಾಡೋದಿಲ್ಲ ಎಂದು ಭವ್ಯ ಜೊತೆ ವಾಗ್ವಾದ ಮಾಡಿದ್ದಾರೆ. ಮನೆಯ ದಿನಸಿಗಾಗಿ ಬಿಗ್ ಬಾಸ್ ಟಾಸ್ಕ್ ಒಂದನ್ನು ನೀಡಿದ್ದು, ಇದರಲ್ಲಿ ಒಂಬತ್ತನೇ ಸದಸ್ಯನಾಗಿದ್ದ ತ್ರಿವಿಕ್ರಮ್ ಅವರು ಚೌಕಟ್ಟಿನ ಹೊರಗೆ ನಿಂತು ಚೆಂಡನ್ನು ಸಂಗ್ರಹಿಸಿದ ಕಾರಣಕ್ಕೆ ಮೂರು ಬಕೆಟ್ ದಿನಸಿಯನ್ನು ವಾಪಸ್ ತೆಗೆದುಕೊಳ್ಳಲಾಗಿದೆ.